ಜಾನಕಿ ಟಿವಿ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ಅರಣ್ಯ ಇಲಾಖೆ ಪಂಚಾಯತ್ ಇಲಾಖೆ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಮಂಗನ ಕಾಯಿಲೆ ಕೆಎಫ್ಡಿ ಕ್ಯಾಸನೂರ್ ಫಾರೆಸ್ಟ್ ಕಾಯಿಲೆಯ ಬಗ್ಗೆ ತರಬೇತಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಇಲಾಖೆ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳ ಕಚೇರಿ ಮೈಸೂರು ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಿಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ ಮೈಸೂರು ವತಿಯಿಂದ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಎಚ್ ಡಿ ಕೋಟೆ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ ದಮ್ಮನಕಟ್ಟೆ ಇವರ ಸಹಯೋಗದೊಂದಿಗೆ ವಲಯ ಅರಣ್ಯ ಅಧಿಕಾರಿಗಳಿಗೆ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಿಗೆ ಕ್ಯಾಸನೂರ್ ಫಾರೆಸ್ಟ್ ಕಾಯಿಲೆ ಮಂಗನ ಕಾಯಿಲೆಯ ಬಗ್ಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮವನ್ನು ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳಾದ ಡಾಕ್ಟರ್ ನಾಗರಾಜು ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಗೋಪಿನಾಥ್ ಎ ಸಿ ಎಫ್ ಲಕ್ಷ್ಮೀಕಾಂತ್ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಪಶುಸಂಗೋಪನಾ ನಿರ್ದೇಶಕರಾದ ಡಾಕ್ಟರ್ ವೈ ಡಿ ರಾಜಣ್ಣ ಆರ್ ಒ ಸಿದ್ದರಾಜು ರಶ್ಮಿ ರವರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು ಇತ್ತೀಚೆಗೆ ನಾವು ಬರ್ತಾ ಇದು ಭಾಳ ಪ್ರಮುಖವಾಗಿ ಕೊರೋನಾ ಪ್ಯಾಂಡಮಿಕ್ ನಮಗೆಲ್ಲ ಅನುಭವ ಆಗಿದೆ ಮತ್ತು ಅದನ್ನು ನಾವು ಜಗತ್ತಿನಲ್ಲಿ ಬಹಳಷ್ಟು ಸಾವು ನೋವುಗಳನ್ನ ಕೂಡ ನೋಡೋದು ಅದೆಲ್ಲ ತಮಗೆ ಗೊತ್ತಿರಲ್ಲ ಇದೇ ಹಂತದಲ್ಲಿ ಇತ್ತೀಚೆಗೆ ಬಹಳಷ್ಟು ಕಾಯಿಲೆಗಳು ನ್ಯಾಷನಲ್ ಆಗಿರ್ಬೋದು ಇಂಟರ್ನ್ಯಾಷನಲ್ ಆಗಿರ್ಬೋದು ಇತ್ತೀಚೆಗೆ ಕೂಡ ಎಚ್ ಎಂ ಪಿ ವೈರಸ್ ಬಗ್ಗೆ ತಾವು ಕೇಳಿದ್ವಿ ಬಟ್ ಎಲ್ಲ ಒಂದು ಕಡೆ ಅದರದ್ದು ಪರಿಣಾಮ ಮತ್ತು ತೀವ್ರತೆ ಕಾಲ್ಡ್ ಮಾರ್ಮಿಡಿಟಿ ಆ್ಯಂಡ್ ಮಾರ್ಟಾಲಿಟಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಕಂಡು ಬರಲಿಲ್ಲ ಬಟ್ ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಗಳನ್ನ ನಾವು ಕೋವಿಡಲ್ಲಿ ಏನು ಮಾಡ್ಕೊಂಡಿದ್ವಿ ಮಾಫಿಲನ್ನು ಕೂಡ ನಾವು ಮಾಡ್ಕೊಂಡಿದ್ವಿ ಜೊತೆಗೆ ನಾವು ಯಾವ ರೀತಿ ಪೂರ್ವ ತಯಾರಿಗಳನ್ನ ಮಾಡ್ಕೊಳ್ಬೇಕು ಅಂತ ಕೋವಿಡಲ್ಲಿ ಪಾಠ ಪಾಠಗಳಿವಿ ಆ ರೀತಿ ಮಾಡ್ಕೊಂಡಿದ್ದಕ್ಕೆ ಎಲ್ಲೋ ಒಂದು ಅಂದರೆ ಹೆಚ್ಚನ್ನು ನೀವು ಎಲ್ಲ ಆಂತರದಲ್ಲಿ ಎಲ್ಲ ಪೂರ್ವ ಸಿದ್ಧತೆಗಳು ನಮ್ಮ ಆಸ್ಪತ್ರೆಗಳಲ್ಲಿ ಮೇ ಬಿ ಆಕ್ಸಿಜನ್ ಇರಬೇಕು ಮತ್ತು ಬೇಕಾಗಿರುವಂಥ ಅದಕ್ಕೆ ಇನ್ವೆಸ್ಟಿಗೇಷನ್ಸ್ ಮಾಡಿಕೊಡಲಿಕ್ಕೆ ಹೆಚ್ಚು ನಮ್ಮ ಹೆಚ್ಚಿನಗೋಡೆ ತಾಲೂಕಲ್ಲಿ ಸುಮಾರು ಅರವತ್ತು ಭಾಗ ಕಾಡದೆ ಕಾಡ ಕಾಡದೆ ನೂರಕ್ಕೆ ಅರವತ್ತು ಭಾಗ ಹೆಚ್ಚು ಕಾಡೇರು ವಿಸ್ತೀರ್ಣ ಸುಮಾರು ಎರಡು ತಾಲೂಕು ದೊಡ್ಡ ಹೆಕ್ಟೇರಲ್ಲಿ ನಮ್ಮದು ಭೂಮಿ ಇದೆ ಊರು ಇನ್ನೆಲ್ಲ ಫಾರೆಸ್ಟ್ ಮತ್ತು ಕಪಿಲ ಮತ್ತು ನದಿ ಹರಿತವೆ ಸೊ ಹಾಗಾಗಿ ಅತಿ ಹೆಚ್ಚು ರೇಂಜ್ ರೇಂಜ್ ಅಂಥದ್ದು ಅತಿ ಹೆಚ್ಚು ಫಾರೆಸ್ಟರ್ ಅಂಥದ್ದು ನಮ್ಮ ಈ ಭಾಗದ ಕಾಕಿಗೋಟೆ ಮತ್ತು ಬಂಡಿಪುಳ ಓದ್ತಿರುವಂಥದ್ದು ಸರ್ ಪ್ರಕರಣ ಒಂದು ಪಾಜಿಟಿವ್ ಬಂತು ಅಂದಂಗೆ ನಾವು ಕೆ ಎಂ ಗಾಡಿ ಕೆ ಎಪ್ ಇಲ್ಲಿ ನಾವು ನಾಲ್ಕೈದು ವರ್ಷದಿಂದ ನಾವು ಯಶೇಷವಾಗಿ ಹೇಳೋದು ಇದು ವಲಯದಲ್ಲೂ ವಿಸ್ತರಣೆ ಅಂತ ಸಹ ಮುಂಚೆ ಮೇಟುಕುಪ್ಪೆ ಫಾರೆಸ್ಟ್ ಗೆಸ್ಟ್ ಹೌಸಲ್ಲೂ ನಾವು ಎಲ್ರಿಗೂ ಒಂದು ಬಗ್ಗೆ ಅವೇನೆಸ್ ಅನ್ನು ಕೊಟ್ಟು ಡಿ ಎ ಪಿ ಆಯಲ್ ಇದು ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೆ ಸರ್ ಎಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡಿದ್ದೆ ಸರ್ ನಾನು ಒಂದು ಫೋರ್ ಇಯರ್ದಾಗ ಸೊ ಈಗ ಡಿ ಎಂ ಪಿ ಆಯಲು ಅಂದಾಗೆ ಡಿ ಎ ಪಿ ಆಯಲು ನಮ್ಮಲ್ಲಿ ಸ್ಟಾಕ್ ಇಷ್ಟು ಒಬ್ಬರೇ ಬೆಂಗಳೂರು ಒಬ್ಬರೇ ಇರೋದು ಸೊ ಬಂದರೆ ಅದನ್ನ ನಾವು ಸಂಬಂಧಪಟ್ಟ ಅವ್ರಿಗೆ ನಮ್ಮ ತ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ನಾವು ಇಂಡಿಯಂಟ್ ಅವರು ಅವರಿಗೆ ಕೊಡುವಂಥ ಕೆಲಸನೂ ಮಾತು ಮಾತಾಡಿದ್ದೀವಿ ಸೊ ಅವರು ಇಂಡಿಯಂಟ್ ಆ ಥರ ಎಷ್ಟು ಜನ ಇರ್ತಾರೆ ಫುಲ್ ಡೀಟೇಲ್ಸ್ ನನಗೆ ಕೊಟ್ಟರೆ ಅವ್ರಿಗೂ ವ್ಯಾಕ್ಸಿನೇಷನ್ ಮಾಡಲಿಕ್ಕೆ ನಾವು ಅನುಕೂಲ ಆಗ್ತದೆ ಸೊ ಈಗ ಒಟ್ಟಾರೆ ನಾವು ಇಂಟರ್ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಮೀಟಿಂಗ್ ಇವತ್ತು ನಾವು ಮಾಡ್ತಾ ಇದ್ದೀವಿ ಇರ್ಬೋದು ಅರಣ್ಯ ಇಲಾಖೆ ಇರ್ಬೋದು ಫಾರೆಸ್ಟ್ ಇಲಾಖೆ ಇರ್ಬೋದು ಈ ಥರ ಎಲ್ಲ ಇಲಾಖೆಗಳ ಸಂಯುತ ಅದರೊಂದಿಗೆ ಇವತ್ತು ನಾವು ಈ ಕೆ ಎಫ್ ಡಿ ಬಗ್ಗೆ ಮಾಡ್ತಾ ಇದ್ದೀವಿ ಸೊ ಈ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ತುಂಬ ಉಪ ಉಪಯುಕ್ತವಾಗಿ ಎಲ್ಲ ಮಾಹಿತಿಗಳನ್ನ ಪಡ್ಕೊಂಡಿದ್ದೀರಿ ತಾವು ಯಾವುದೇ ಥರ ಯಾವ್ದೊಂದು ಅದನ್ನ ಅನ್ಯಾಚುರಲ್ ಡೆತ್ ಆ ಮಂಕಿ ಆದಂಥದ್ದಾಗ ನಿಮಗೆ ನೀವು ಗಾಬರಿ ಪಡೋ ಅವಶ್ಯಕತೆ ಇಲ್ಲ ಇನ್ನು ಜಸ್ಟ್ ಇಂಟಿಮೇಟ್ ಮಾಡಿದ್ರೆ ಸಾಕು ಇನ್ನು ಮುಂದಿನ ಕಾರ್ಯವೆಲ್ಲ ನಾವು ತಾಲೂಕು ಮತ್ತು ಜಿಲ್ಲಾ ಮಾಡಿದಾಗ ನಾವು ತೊಗೋತೀವಿ ಒಂದು ಸ್ಯಾಂಪಲ್ ಆಗಲಿ ಮತ್ತೊಂದಾಗಲಿ ಎಲ್ಲ ನಾವು ತೊಗೋತೀವಿ ನೀವು ಜಸ್ಟ್ ಇಂಟಿಮೇಟ್ ಮಾಡೋವಂಥದ್ದು ಆ್ಯಕ್ಟಿವ್ ಸರ್ವೇ ಮಾಡೋವಂಥದ್ದು ಮತ್ತು ಎಲ್ಲಿ ಆ ಥರ ಆಗಿದೆ ಅಲ್ಲಿ ಇಮಿಡಿಯೇಟಾಗಿ ಅಟ್ಯಾಕ್ಸಿ ಆಗೋವಂಥದ್ದು ಇದ್ರ ಬಗ್ಗೆ ಮತ್ತು ಹೆಚ್ಚು ಈಗ ಆಲ್ರೆಡಿ ನಮ್ಮ ನಾಲ್ವರು ಹೇಳಿದಾಗ ಸ್ಕೂಲಲ್ಲಿ ಅಂಗನವಾಡಿಗಳಲ್ಲಿ ಮತ್ತು ಹಾಡಿಗಳಲ್ಲಿ ಮತ್ತು ಈ ಫಾರೆಸ್ಟ್ ಹೊಂದಿಕೊಂಡಿರುವಂಥ ಗ್ರಾಮಗಳಲ್ಲಿ ಇದು ಹೆಚ್ಚು ಅವೇರ್ನೆಸ್ಸನ್ನು ಕೊಡುವಂಥ ಕೆಲಸ ಜವಾಬ್ದಾರಿ ನಮ್ಮ ಮೇಲಿದೆ ಸೊ ಇನ್ನೆಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ಎಫೆಕ್ಟಿವ್ ಆಗಿ ಮಾಡಿ ಕಾ ಈ ಕಾರ್ಯಕ್ರಮ ಮತ್ತು ಈ ಒಂದು ಕೆ ನ ನಿರ್ಮೂಲನೆ ಮಾಡಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ